ಹಾಂ,
ಸರ್, ಇವತ್ತು ಏನೇನು ಸಬ್ ಚರ್ಚೆಗಳಾಯ್ತು ಅಂತ?
ಇವತ್ತು ತನ್ವೀರ್ ಸೇಠ್ ಸಾಹೇಬ್ರು ಹೇಳ್ದಂಗೆ ಮುನ್ನೂರ ಇಪ್ಪತ್ತು ಸಬ್ಜೆಕ್ಟ್ಗಳಿತ್ತು, ಮುನ್ನೂರ ಇಪ್ಪತ್ನಾಲ್ಕು ಸಬ್ಜೆಕ್ಟು. ಅದರಲ್ಲಿ ಮುನ್ನೂರ ಇಪ್ಪತ್ತು ಸಬ್ಜೆಕ್ಟ್ನ ಓಕೆ ಮಾಡಿದ್ರು, ಇನ್ನು ನಾಲ್ಕು ಸಬ್ಜೆಕ್ಟ್ನ ಡೆಫರ್ ಮಾಡೈತೆ. ಅದಲ್ಲದೆ ಸಿ ಎ ನಿವೇಶನಗಳ ಬಗ್ಗೆನೂ ಚರ್ಚೆ ಆಯಿತು. ಶಿವೆ ಸಿ ಎ ನಿವೇಶನಗಳಾದ ನಂತರ ಏನು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಇವತ್ತು ಕೊಟ್ಟಿರುವಂಥದ್ದನ್ನು ಚರ್ಚೆ ಆಯಿತು. ಅದಕ್ಕೆ ಈಗ ಒಂದು ಒಂದು ಕಳೆದ ಬಾರಿ ಸಭೆಯಲ್ಲಿ ಏನು ನಾವು ಮಾತಾಡಿದ್ವಿ, ಅದಕ್ಕೆ ಇವತ್ತು ಟಿಪ್ಪಣಿ ಮುಖಾಂತರ ಅವರು ನಮಗೆ ಉತ್ತರವನ್ನು ಕೊಟ್ಟವ್ರೆ. ಮುಂದಿನ ಮೀಟಿಂಗಲ್ಲಿ ಫಿಫ್ಟಿ ಫಿಫ್ಟಿ ವಿಚಾರವಾಗಿ ಮತ್ತು ಬೇರೆ ಬೇರೆ ವಿಚಾರವಾಗಿ ಈ ಸಬ್ಜೆಕ್ಟ್ಗಳನ್ನ ಇಟ್ಕೊಳ್ತೀವಿ ನಾವು ಅಂತ ಅಂದ್ಬಿಟ್ಟು ಅಧ್ಯಕ್ಷರು ಮತ್ತು ಕಮಿಷನರ್ ಹೇಳಿದ್ದಾರೆ. ಅದ್ರ ಪ್ರಕಾರ ಮುಂದಿನ ಸಭೆಯಲ್ಲಿ ಅದನ್ನೆಲ್ಲವನ್ನು ಸಂಕ್ಷಿಪ್ತವಾಗಿ ಚರ್ಚೆನೂ ಆಗುತ್ತೆ, ತೀರ್ಮಾನನೂ ಆಗುತ್ತೆ.
ನಿನ್ನೆ ಯತೀಂದ್ರ ಅವರು ಮಾತಾಡಿದ್ದಾರೆ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಭ್ರಷ್ಟಾಚಾರ ಆಗಿರೋ ಸತ್ಯ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ.
ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದು ಅದನ್ನೇನು ಹೈಡ್ ಆ್ಯಂಡ್ ಸೀಕ್ ಮಾಡೋಕ್ಕಾಗಲ್ಲ ಅದನ್ನು. ಇದು ಓಪನ್ ಸೀಕ್ರೆಟ್. ಇದು ಪ್ರಾಧಿಕಾರದಲ್ಲಿ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿವರೆಗೆ ಏನೇನು ಅನಾಹುತಗಳಾಗೈತೆ, ಅನಾಚಾರಗಳು ನಡೆದೈತೆ ಅಂತ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಯಾರನ್ನೂ ಬಾಯಿ ಬಿಡೋಕ್ಕೆ ರೆಡಿ ಇಲ್ಲ. ಅದನ್ನು ನಮ್ಮ ನಾಯಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಏನು ಭ್ರಷ್ಟಾಚಾರ ಆಗೈತೆ ಅಂತ ಅಂದ್ಬಿಟ್ಟು ಏನು ಹೇಳ್ತವ್ರೆ, ಅನಾಹುತಗಳಾಗೈತೆ ಅಂತ, ಅದನ್ನೆಲ್ಲವನ್ನು ಸರಿ ಮಾಡೋದಕ್ಕೇ ದೇಸಾಯಿ ಆಯೋಗ ಮತ್ತು ಲೋಕಾಯುಕ್ತದವ್ರನ್ನ ನೇಮಕಾತಿ ಮಾಡಿರುವಂಥದ್ದು ನಮ್ಮ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರನೂ ಇದರಲ್ಲಿ ಮಧ್ಯಪ್ರವೇಶಿಸಿ ಇಡಿನೂ ಎಂಟ್ರಿ ಆಗಿದೆ. ಈಗೇನು ಪರಿಶೀಲನೆಗಳು ನಡೀತೈತೆ, ನೂರಕ್ಕೆ ನೂರು ಅದೆಲ್ಲವನ್ನೂ ಹೊರಗಡೆ ಬರ್ತದೆ. ಮತ್ತು ಪ್ರಾಧಿಕಾರದ ಆಸ್ತಿಯನ್ನು ಯಾವುದೇ ಕಾರಣಕ್ಕೂ ಪೋಲಾಗದಿರೋ ರೀತಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ಜನ ನಮ್ಗೆ ಕೊಟ್ಟಿದ್ದಾರೆ, ಅದನ್ನು ನಾವು ಮಾಡ್ತೀವಿ.
ಲೆಕ್ಕ ಸಿಗ್ತಾ ಸರ್, ಎಷ್ಟು ಸೈಟು ಅನ್ನುವಂಥದ್ದು ಈಗಲಾದ್ರೂ?
ಈಗ ಲೆಕ್ಕ ಇತ್ತಿ ಈಗೆಲ್ಲ ಶುರು ಆಗೈತೆ. ಈಗ ಎಷ್ಟೆಷ್ಟು ಸೈಟ್ಗಳು ಏನು ಎಂತು ಅಂತ ಅಂದ್ಬಿಟ್ಟು ನನಗೆ ಸಿಕ್ಕಿರುವಂಥ ಲೆಕ್ಕಗಳನ್ನೇ ಒಂದು ಸ್ವಲ್ಪ ಗೊಂದಲ ಕಾಣಿಸ್ತೈತೆ ನನಗೆ, ಜಾಸ್ತಿ ಆಗ್ತೈತೆ.
ನೀವು ಜಾಸ್ತಿ ಆಗ್ತಿದೆ, ಕಮ್ಮಿ ಆಗ್ತಿದೆ?
ಅದರಿಂದ ಅದನ್ನೆಲ್ಲವನ್ನೂ ತೆಗ್ದು ಪರಿಶೀಲನೆ ಮಾಡಿ ಈಗ ಯಾರಿಗೆ ಆಥರೈಸ್ಡ್ ವ್ಯಕ್ತಿಗಳಿರ್ತಾರೆ ಅಂಥವ್ರು ಕೊಟ್ಟಿರುವಂಥದ್ದನ್ನು ನಾವೇನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಈ ಕೋರ್ಟ್ ಮುಖಾಂತರ ಬಂದಿರುವಂಥದ್ದು, ಬೇರೆ ಬೇರೆ ಮುಖಾಂತರ ಬಂದಿರುವಂಥದ್ದು, ಕೊಡಬೇಕಾಗಿರುವಂಥದ್ದು, ಕಾನೂನಾತ್ಮಕವಾಗಿ ಕೊಳ್ಳೇಬೇಕಾಗಿರುವಂಥದ್ದು ಕಾನೂನು ಅಡಿನಲ್ಲಿ, ಅಂಥವಕ್ಕೆಲ್ಲದಕ್ಕೂ ನಮ್ಮ ತಕರಾರಿಲ್ಲ. ಕಾನೂನನ್ನ ಮೀರಿ ಮಾಡಿರುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ತೀವಿ, ಮಾಡ್ತಾಯಿದ್ದೀವಿ, ಮುಂದೆನೂ ಮಾಡ್ತೀನಿ ನಾನು.
ಎಷ್ಟು ಎಷ್ಟು ಬಂದಿದೆ ಸರ್ ನಿಮಗೆ?
ಆ ಥರದ್ದನ್ನೇ ಈಗ ಲೆಕ್ಕ ಹಾಕಿಸ್ತಾ ಇದ್ದೀವಿ. ಇನ್ನೂ ನನಗೆ ಸಿಗ್ತಾ ಇರುವಂಥ ಮಾಹಿತಿಗಳ ಪ್ರಕಾರ ಓವರಾಲು ಈಗ ಇಲ್ಲಿವರೆಗೆ ಕೊಟ್ಟಿದ್ದು ಕಳೆದ ಬಾರಿ ಏನು ಹೇಳಿದೆ ಅಷ್ಟು, ಅದರಲ್ಲಿ ಸರಿ ಇರೋ ಯಾವ್ಯಾವ, ತಪ್ಪಿರೋ ಯಾವ ಅನ್ನೋದನ್ನು ಈಗ ಪರಿಶೀಲನೆ ಮಾಡಿಸ್ತಾ ಇದ್ದೀವಿ.
ಸರ್, ನಾಲ್ಕು ಸಾವಿರದ ಎಂಟುನೂರು.
ಒಳ್ಳೆಯದಾಗಲಿ, ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.